Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಾನು certificate ನ್ನು ಡಿಸೈನ್ ಮಾಡಿ ಆ certificate ನ್ನು ನಾವು coreldraದಲ್ಲಿ ಸೇವ್ ಮಾಡಿದಾಗ ಯಾವ ಎಕ್ಸ್ಟೆನ್ಷನಲ್ಲಿ ಸೇವ್ ಆಗುತ್ತೆ, ಹಾಗೆ ಅದನ್ನು ಜೆ ಪಿ ಜಿಗೆ ಅಥವಾ ಪಿ ಡಿ ಎಫ್ಗೆ ಹೇಗೆ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಪೇಜನ್ನು ತೊಗೊಂಡಿದ್ದೀನಿ, ಒಂದು certificate ಗೆ ಒಂದು ಎ ಫೋರ್ ಶೀಟನ್ನು ತೊಗೊಂಡು ಅದನ್ನ ವೈಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೆ ಕಂಟ್ರೋಲ್ ಪ್ಲಸ್ ಅಂತ ಹೊಡೆದು ನಾನು ಝೂಮ್ ಮಾಡ್ಕೊತಾ ಇದ್ದೀನಿ. ಝೂಮ್ ಮಾಡಿಕೊಂಡು ಟೂಲ್ ಪ್ಯಾಲೆಟ್ನಲ್ಲಿರುವಂಥ ಟೂ ಪಾಯಿಂಟ್ ಟೂಲ್ನ ಸಹಾಯದಿಂದ ಒಂದು ಶೇಪನ್ನು ತೊಗೊತಾ ಇದ್ದೀನಿ ನೋಡಿ. ಸೊ ಈ ರೀತಿ ಶೇಪನ್ನು ತೊಗೊಂಡು ಈಗ ಶೇಪ್ ಟೂಲ್ನ ಸಹಾಯದಿಂದ ಮಧ್ಯಭಾಗದಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಕನ್ವರ್ಟ್ ಟು ಕರ್ವ್ ಅಂತಿದೆ, ಅದನ್ನ ನೀವು ತೊಗೋಬೇಕಾಗುತ್ತೆ ನೋಡಿ ಈ ರೀತಿ. ಈಗ ಪಿಕ್ ಟೂಲ್ನ ಸಹಾಯದಿಂದ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಕಲರನ್ನು ಫಿಲ್ ಮಾಡ್ತಾಯಿದ್ದೀನಿ. ಲೈಟಾಗಿ ಕಲರ್ಸನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಔಟ್ಲೈನನ್ನು ಕೂಡ ನೀವು ಔಟ್ಲೈನ್ ಹಾಕೋಬೋದು, ಇಲ್ಲಾಂದರೆ ನನ್ನಂತ ತೊಗೋಬೋದು. ಸೊ ಈಗ ಈ ಒಂದು ಶೇಪನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು control C control V copy ಪೇಸ್ಟನ್ನು ಮಾಡಿಕೊಂಡು ಇದಕ್ಕೆ ನಾನು ಕಲರ್ ಅಪ್ಲೈ ಮಾಡ್ಕೊತಾ ಇದ್ದೀನಿ ನೋಡ್ಕೊಳ್ಳಿ. ಸೊ ಇದಕ್ಕೆ ಔಟ್ಲೈನಿಗೆ ನಾನು ಔಟ್ಲೈನಿಗೆ ವೈಟ್ ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ನಾನು ಈ ರೀತಿಯಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಕೆಳಗಡೆ ಟೂಲನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಂಡು ನಂಗೆ ಬೇಕಾದಾಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ದೀನಿ.
ಸೊ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೊಳ್ಳಿ. ಸೊ ಈಗ ನಾನು ಈ ಎರಡು ಶೇಪನ್ನು ಸೆಲೆಕ್ಟ್ ಮಾಡಿಕೊಂಡು ಕಂಟ್ರೋಲ್ ಜಿ ಹೊಡೆದು ಗ್ರೂಪ್ ಮಾಡ್ಕೊತಾ ಇದ್ದೀನಿ. Control C control V copy paste ಮಾಡಿಕೊಂಡು ಸೊ ಇದನ್ನು ಕೆಳಗಡೆ ನೋಡಿ ಈ ಭಾಗದಲ್ಲಿ ಇದನ್ನು ಮಿರರ್ ಮಾಡ್ತಾಯಿದ್ದೀನಿ. ಮಿರರ್ ಅಂದರೆ ನೋಡಿ ಅದನ್ನು ತಿರುಗಿಸ್ಕೊಳ್ಳೋದು. ಈ ರೀತಿಯಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಟೆಸ್ಟ್ಗಳನ್ನು ಆ್ಯಡ್ ಮಾಡಬೇಕು. ಸೊ ಇಲ್ಲಿ ಟೆಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ನಾನು ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಬೋಲ್ಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಲರನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ನೋಡಿ ಔಟ್ಲೈನನ್ನು ಇದಕ್ಕೆ ನೋಡಿ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಕಾಮನ್ ಶೇಪ್ ಇಲ್ಲಿ ಬಂದು ಕಾಮನ್ ಶೇಪಲ್ಲಿ ನಮಗಿಲ್ಲಿ ಹಲವಾರು ರೀತಿಯ ಡಿಸೈನ್ಸ್ಗಳು ಸಿಗ್ತವೆ. ಸೊ ನಾನಿಲ್ಲಿ ಒಂದು ಡಿಸೈನನ್ನು ತೊಗೊತೀನಿ. certificate ಅಂತ ಬರೀಲಿಕ್ಕೋಸ್ಕರ ಈ ಡಿಸೈನನ್ನು ನಾನು ತೊಗೊತಾ ಇದ್ದೀನಿ. ನೋಡಿ ಇದಕ್ಕೆ ಕಲರನ್ನು ಅಪ್ಲೈ ಮಾಡ್ಕೊಳ್ಳೋ. ಟೆಸ್ಟ್ ಟೂಲ್ನ ಸಹಾಯದಿಂದ ಟೆಸ್ಟನ್ನು ಬರ್ಕೊಳ್ಳಿ. ನೋಡಿ ಈ ಟೆಸ್ಟನ್ನು ನಾನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಡಿಸೈನಲ್ಲಿ ಬೇರೆ ಬೇರೆ ರೀತಿ ಡಿಸೈನ್ ಬರುತ್ತಲ್ಲ ನೋಡಿ, ಇದನ್ನು ಈ ರೀತಿ ಸೈಜ್ ಸ್ವಲ್ಪ ಜಾಸ್ತಿ ತೊಗೊತೀನಿ.
ಇದು ಇಷ್ಟ ಆಗಲಿಲ್ಲ ಅಂದರೆ ನೀವು ಚೇಂಜಸ್ ಬೇಕಾದರೆ ಇಲ್ಲಿ ನೋಡಿ, ಸೆಲೆಕ್ಟ್ ಮಾಡ್ಕೊಂಡ್ರಾಯ್ತು ಟೆಸ್ಟನ್ನು. ಇಲ್ಲಿ ಬನ್ನಿ, ನೋಡಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ನೆಕ್ಸ್ಟು ಉಳಿದ ಟೆಸ್ಟ್ಗಳನ್ನು ಆ್ಯಡ್ ಮಾಡ್ತಾ ಹೋಗಿ. ನೋಡಿ, ಇಲ್ಲಿಂದ ನಾನು ಟೆಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. This certificate is awarded to Mister, Miss, Missus. ಈಗ ನೋಡಿ, next son or daughter.
ಸಕ್ಸಸ್ಫುಲಿ. ನೋಡಿ, ಈಗ ಇದಕ್ಕೆ ಜಾಗ ಬೇಕು ಅಂದರೆ ನೋಡಿ ಸ್ವಲ್ಪ ಈ ರೀತಿ ದೂರ ದೂರ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಇದಕ್ಕೆ ಕಲರ್ ಬೇಕಿದ್ರೆ ನೀವು ಕಲರನ್ನು ಹಾಕ್ಕೊಳ್ಳಿ. ಸೊ ನಾನು ಇಲ್ಲೆಲ್ಲದಕ್ಕೂ ಬ್ಲೂ ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈಗ ನನಗೆ ಮತ್ತೆ ಇಲ್ಲಿ ಟೆಕ್ಸ್ಟ್ ಆ್ಯಡ್ ಆ್ಯಡ್ ಆಗಬೇಕು. ಸೊ ಅದಕ್ಕೆ ಇಲ್ಲಿ ಟೆಕ್ಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಕೂಡ ಬ್ಲೂ ಕಲರ್ ಮಾಡ್ತೀನಿ. ಸೊ ಈ ರೀತಿ ಆಯಿತು. ಸೊ ಇಲ್ಲಿಗ ನನಗೆ ಡೈರೆಕ್ಟರ್ ಸಿಗ್ನೇಚರ್ ಎಲ್ಲ ಬೇಕಲ್ವ, ಅದಕ್ಕೆ ನಾನಿಲ್ಲಿ ಡೈರೆಕ್ಟರ್ ಸಿ ಫಸ್ಟ್ ಇಲ್ಲಿ ಏನು ಮಾಡ್ತೀನಿ, ಗೆರೆಗಳನ್ನು ತೊಗೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಸಿಗ್ನೇಚರ್ ಅಂತ ಬರ್ಕೊತಾ ಇದ್ದೀನಿ. ಸಿಗ್ನೇಚರ್ ಆಫ್ ಡೈರೆಕ್ಟರ್ ಅಂತ ನಾವು ಬೋಲ್ಡ್ ಮಾಡ್ಕೊಳ್ಳೋಣ. ಬೋಲ್ಡ್ ಮಾಡಿಕೊಂಡು ಇದಕ್ಕೆ ವೈಟ್ ಕಲರನ್ನು ಅಪ್ಲೈ ಮಾಡಿ, ವೈಟು ಯೆಲ್ಲೋ ನೋಡಿ. ಆಯಿತು. ಸ್ವಲ್ಪ ಸೈಜ್ ಚಿಕ್ಕದು ಮಾಡ್ಕೊತೀನಿ. ಇಲ್ಲಿ ಬೇರೆ ಏನಾದ್ರು ಟೆಕ್ಸ್ಟ್ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮಾಡಿ. ನಾನಿಲ್ಲೊಂದು ಟೆಕ್ಸ್ಟನ್ನು ಆ್ಯಡ್ ಮಾಡ್ತೀನಿ. ಟು ವ್ಯೂ ಅಸ್ ಆನ್ಲೈನ್. ನೋಡಿ, ಇದಕ್ಕೆ ವೈಟ್ ಕಲರು, ಯೆಲ್ಲೋ ಕಲರು ಯಾವುದಾದ್ರೂ ಹಾಕ್ಕೊಳ್ಳಿ. ನಾನಿಲ್ಲಿ ವೈಟನ್ನು ತೋರಿಸ್ತಾ ಇದ್ದೀನಿ.
ಈ ರೀತಿ. ಸೊ ಇದನ್ನು ನಾನು ಚಿಕ್ಕದು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಒಂದು ಡಿಸೈನ್ ಮಾಡಿದ್ದೀನಿ ಸರ್ಟಿಫಿಕೇಟನ್ನು. ನೋಡಿ, ಈ ರೀತಿ ಸರ್ಟಿಫಿಕೇಟ್ ಡಿಸೈನ್ ಆಗಿದೆ. ಇದನ್ನು ಫೈಲಿಗೆ ಹೋಗಿ ಸೇವ್ ಅಥವಾ ಸೇವ್ ಆ್ಯಸ್ ತೊಗೊಳ್ಳಿ, ಯಾವ್ದು ತೊಗೊಂಡ್ರು ಓಕೆ. ನಾನು ಡೆಸ್ಕ್ಟಾಪ್ ಮೇಲೆ ಇದನ್ನು ಸೇವ್ ಮಾಡ್ತಾಯಿದ್ದೀನಿ. ನೋಡಿ, certificate ಅಂತ. ಓಕೆ, ಸೇವ್ ಆಯಿತು. ಸೊ ಈಗ ಸೇವ್ ಆಗಿದೆ. ಹಾಗೆ ಅದನ್ನು ಅದು ಯಾವುದರಲ್ಲಿ ಸೇವ್ ಆಗಿದೆ ಅಂದರೆ ಸಿ ಡಿ ಆರ್ ಫಾರ್ಮೆಟ್, ಅಂದರೆ ಕೋರಲ್ಡ್ರಾ ಫಾರ್ಮೆಟಲ್ಲಿ ಸೇವ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಜೆ ಪಿ ಜಿ ಅಥವಾ ಪಿ ಡಿ ಎಫ್ ಮಾಡಬೇಕು ಅಂದರೆ ಫೈಲಲ್ಲಿ ಹೋಗಿ ಎಕ್ಸ್ಪೋರ್ಟ್ ಅಂತ ತೊಗೊಳ್ಳಿ. ಎಕ್ಸ್ಪೋರ್ಟ್ ಅಂತ ತೊಗೊಂಡು ನೋಡಿ, ಇಲ್ಲಿ J P G bit map ಅಂತ ಇದೆ, ಹೌದಾ? ಸೊ ಇದನ್ನು ನಾವು ತೊಗೊತಾ ಇದ್ದೀನಿ. ಇಲ್ಲಿ certificate ಒನ್ ಅಂತ ಕೊಡ್ತೀನಿ ನನ್ನ ಹೆಸರನ್ನು. ಕೂಡ ಡೆಸ್ಕ್ಟಾಪಲ್ಲೇ ನಾನು ಸೇವ್ ಮಾಡ್ತಾಯಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡಿ, ಈ ರೀತಿ ಆಪ್ಷನ್ ಬರುತ್ತೆ, ಓಕೆ ಕೊಡಿ. ಸೊ ನೆಕ್ಸ್ಟ್ ಪಿ ಡಿ ಎಫಿಗೆ ಕನ್ವರ್ಟ್ ಮಾಡಬೇಕಂದ್ರೆ ಎಕ್ಸ್ಪೋರ್ಟ್ ಅಂತ ತೊಗೊಳ್ಳಿ. ಡೆಸ್ಕ್ಟಾಪು, ಇಲ್ಲಿ ನನಗೆ ಪಿ ಡಿ ಎಫ್ ಅಂತ ಬರುತ್ತೆ. ನೋಡಿ, P D F portable document format export ಅಂತ ಕೊಡಿ. ಸೊ ಈ ರೀತಿ ಸೇವ್ ಆಗಿದೆ ಈಗ. ಸೊ ಫೈಲ್ ಸೇವ್ ಆದಮೇಲೆ ಚೆಕ್ ಮಾಡಬೇಕಲ್ವ. ನೋಡಿ ಇಲ್ಲಿ, ಇದು ನೋಡಿ, ಇದು ಪಿ ಡಿ ಎಫಲ್ಲಿ ಸೇವ್ ಆದಂಥ certificate. ಸೊ ಇದು ಪಿ ಡಿ ಎಫಲ್ಲಿ ಸೇವ್ ಆಗಿದೆ. ಹಾಗೆ ಇದು ನೋಡಿ, ಕೋರಲ್ ಡ್ರಾದಲ್ಲಿ ಸೇವ್ ಆಗಿರೋದು ಇಲ್ಲಿ ಬಂದಿದೆ ನೋಡಿ, ಎಲೆ ಟೈಪಲ್ಲಿ ಚಿತ್ರ. ಹಾಗೆ ಇದು ಒಂದು ಪಿಕ್ಚರ್ಸಲ್ಲಿ ಸೇವ್ ಆಗಿರೋದು, ಅಂದರೆ ಜೆ ಪಿ ಇ ಜಿಯಲ್ಲಿ ಸೇವ್ ಆಗಿರೋದು. ಸೊ ನಮಗೆ ಕೋರಲ್ ಡ್ರಾದಲ್ಲಿ ಮಾಡಿದಂಥ ಫೈಲ್ಗಳನ್ನು ಪಿ ಡಿ ಎಫಲ್ಲಿ ಅಥವಾ ಸಿ ಡಿ ಆರ್ ಫಾರ್ಮೆಟಲ್ಲಿ ಅಥವಾ ಜೆ ಪಿ ಇ ಜಿಯಲ್ಲಿ ಕನ್ವರ್ಟ್ ಮಾಡಿ ಸೇವ್ ಮಾಡ್ಬೋದು. ಮುಂದಿನ ಒಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.